ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾ ಕುಂದೇಂದು ತುಷಾರಹಾರಧವಳಾಂ, ಯಾ ಶುಭ್ರವಸ್ತ್ರಾನ್ವಿತಾಂ, ಯಾ ವೀಣಾವರದಂಡಮಂಡಿತಕರಾಂ, ಯಾ ಶ್ವೇತಪದ್ಮಾಸನಾಂ, ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿಃ ದೇವೈಃ ಸದಾ ಪೂಜಿತಾ, ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹಾಂ. ಶ್ರೀ ಕಟ್ಟೇವಳಿಯಮ್ಮನವರ ಆಶೀರ್ವಾದದೊಂದಿಗೆ ಪ್ರಾರಂಭಿಸುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಕ್ಷಮಿಸಿ, ಇಂದು ನಾನು ಈ ಸಮಾರಂಭದಲ್ಲಿ ಭಾಗವಹಿಸಲು ಸಾಧ್ಯವಾಗದ ಕಾರಣ ಈ ಸಂದೇಶವನ್ನು ಕಳುಹಿಸುತ್ತಿದ್ದೇನೆ. ಶ್ರೀ ಜಯಪ್ಪ ಸರ್ ಅವರು ಇಂದು ನಿವೃತ್ತಿ ಹೊಂದುತ್ತಿದ್ದಾರೆ. Very happy retirement life to Shri Jayappa sir. ಅವರ ನಿವೃತ್ತಿ ಜೀವನ ಸುಖಮವಾಗಿರಲೆಂದು ಹಾಗೂ ಆರೋಗ್ಯಕರವಾಗಿರಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಈ ಸಂದರ್ಭ ಬಳಸಿಕೊಂಡು ನಮ್ಮ ದೊಡ್ಡ ಪಟ್ಟಣಗೆರೆ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ಶಾಲೆಯಲ್ಲಿ ತೆಗೆದುಕೊಂಡಿರುವ ಕಾರ್ಯಕ್ರಮಗಳನ್ನು ಕೂಡ ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಏಕೆಂದರೆ ಶ್ರೀ ಜಯಪ್ಪ ಸರ್ ಕೂಡ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಶ್ರೀ ಜಯಪ್ಪ ಸರ್ ವೃತ್ತಿಯಲ್ಲಿ ಅಪಾರ ಅನುಭವ. ಇವರನ್ನು ಜೀನಿಯಸ್ ಮಾಸ್ಟರ್ ಎಂದು ಕರೆಯಲು ನನಗೆ ತುಂಬ ಸಂತೋಷವಾಗುತ್ತದೆ. ಅವರ ವೃತ್ತಿಗೆ ಅವರ ಜೀವನವನ್ನೇ ಮೀಸಲಾಗಿ ಇಟ್ಟಿರುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಆದ್ದರಿಂದಲೇ ಅವರಿಗೆ ಶಿಕ್ಷಣ ಇಲಾಖೆಯಿಂದ ಶ್ರೇಷ್ಠ ಶಿಕ್ಷಕರೆಂದು ಗುರುತಿಸಿ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಅವರಿಗೆ ತಿಳಿಯದೇ ಇರುವ ಯಾವ ಅಧಿಕಾರಿಗಳೂ ಇಲ್ಲ. ಎಲ್ಲ ಅಧಿಕಾರಿಗಳು ಇವರಲ್ಲಿ ಸ್ನೇಹಿತರಂತೆ ವ್ಯವಹರಿಸುತ್ತಾರೆ. ನಮ್ಮ ಸಾಮಾನ್ಯ ಸಭೆಯಲ್ಲಿ ಶ್ರೀ ಜಯಪ್ಪ ಸರ್ ಅವರನ್ನು ಸನ್ಮಾನ ಮಾಡಿ ಗೌರವ ಸಲ್ಲಿಸಿದ್ದೇವೆ. ನನಗೆ ಜಯಪ್ಪ ಸರ್ ಅವರ ಪರಿಚಯವಾಗಿದ್ದು ಆಗಸ್ಟ್ 15, 2023ರಂದು. ನಮ್ಮ ಊರಿನ ಶಾಲೆಯಲ್ಲಿ ಕಲಿತ ಹಿರಿಯ ವಿದ್ಯಾರ್ಥಿಗಳು 71ನೇ, 75ನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಬೇಕೆಂದು ಆಸೆ, ನಾವು ಪಾಲ್ಗೊಳ್ಳಬಹುದಾ ಎಂದು ಶ್ರೀ ಜಯಪ್ಪ ಸರ್ ಅವರನ್ನು ಕೇಳಿಕೊಂಡಾಗ ಅವರು ತುಂಬ ಸಂತೋಷದಿಂದ ನಮಗೆ ಬರಲು ಆಹ್ವಾನಿಸಿದರು. ಆಗ ನಾನು ಹಿರಿಯ ವಿದ್ಯಾರ್ಥಿಗಳನ್ನು ಆಹ್ವಾನ ಮಾಡಿದಾಗ ಸುಮಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮ ತುಂಬ ಚೆನ್ನಾಗಿ ನೆರವೇರಿತು. ಎಲ್ಲರ ಮನಸ್ಸಲ್ಲೂ ಸಂತೋಷವನ್ನುಂಟು ಮಾಡಿತ್ತು. ಅಧ್ಯಾಪಕರು ಕೂಡ ತುಂಬ ಇಷ್ಟವಾಯಿತು. ಅವರಿಗೂ ಕೂಡ ಇಷ್ಟವಾಯಿತು. ಅಧ್ಯಾಪಕರಿಗೂ ಕೂಡ ತುಂಬ ಇಷ್ಟವಾಯಿತು.
ಉಪಸ್ಥಿತರಲ್ಲಿ PR Giriyappa, PT Krishnappa, PT Chandrappa, PT Ranganathappa, PS Rangarajappa, PC Lakshminarayan, PT Krishnamurthy, then PC Giriyappa ಮತ್ತು PC ಆನಂದ ಇತರರು ಭಾಗವಹಿಸಿದ್ದರು. ಸ್ವಾತಂತ್ರ್ಯ ದಿನಾಚರಣೆ ಮುಗಿದ ನಂತರ ನಾವು ಶಾಲೆಯ ಒಂದು ಸುತ್ತು ಹಾಕಿದೆವು. ಶಾಲೆಯ ಸ್ಥಿತಿ ನಿಮಗೆ ಗೊತ್ತಿರುವ ಹಾಗೆ ಅಷ್ಟೇನು ಹೇಳಿಕೊಳ್ಳುವಂತಿರಲಿಲ್ಲ. ಸಿ ಜಯಪ್ಪ ಸರ್ ಅವರಲ್ಲಿ ಮಾತನಾಡುವಾಗ ಮಕ್ಕಳಿಗೆ ಸಮವಸ್ತ್ರ ಕೊಟ್ಟಿಲ್ಲ, ಈ ವರ್ಷದ ಸಮವಸ್ತ್ರ ಕೊಟ್ಟಿಲ್ಲ ಎಂಬುದು ತಿಳಿದು ಬಂತು. ಅದೇ ಕ್ಷಣ ಬಂದಿದ್ದ ಎಲ್ಲರೆಲ್ಲ ಸೇರಿ ಸಮವಸ್ತ್ರದ ವ್ಯವಸ್ಥೆ ಮಾಡಲಾಯಿತು. ಕಾರ್ಯಕ್ರಮದ ಅಲ್ಲಿ ಇತರರು ಕೂಡ ಮಕ್ಕಳಿಗೆ ಉಡುಗೆ ನೀಡಿದರು. ಅದರಲ್ಲಿ ಸಿ ಗಿರಿಯಪ್ಪ ಅವರು, PR Giriyappa ಅವರು ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ಪ್ರತಿಭಾವಂತ ಮಕ್ಕಳಿಗೆ ಕ್ಯಾಶ್ ಅವಾರ್ಡ್ ಕೊಡುತ್ತಾ ಬಂದಿದ್ದಾರೆ. ಈ ವರ್ಷವೂ ಕೂಡ ನೀಡಿದರು. ಸಿ ರಘುಕುಮಾರ್ ಎಂಬುವವರು 35,000 ರು ಬೆಲೆ ಬಾಳುವ ನಲಿ ಕಲಿ ಮೇಜು ಮತ್ತು ಕುರ್ಚಿಗಳನ್ನು ನೀಡಿದ್ದಾರೆ. ಸಿ ಜಯಣ್ಣ ಎಂಬುವವರು 37 ಮಕ್ಕಳಿಗೆ ಸಮವಸ್ತ್ರಗಳನ್ನು ನೀಡಿದ್ದಾರೆ. ನಾನು ಕೂಡ ಆ ದಿನ ನೋಟ್ಬುಕ್ಗಳನ್ನು ಮತ್ತು ಪೆನ್ನು ಪೆನ್ಸಿಲ್ಗಳನ್ನು ಎಲ್ಲ ಮಕ್ಕಳಿಗೂ ವಿತರಿಸಿದ್ದೇನೆ. PT Krishnappa ಅಲ್ಲ, PT Chandrappa ಅವರು ಎಲ್ಲ ಮಕ್ಕಳಿಗೂ ಊಟದ ತಟ್ಟೆ ಮತ್ತು ಲೋಟ ಕೊಡಿಸಿದರು. ಕುಡಿಯುವ ನೀರಿನ ಪ್ರಾಬ್ಲಮ್ಮು ಕೂಡ ಇತ್ತು. ಆದ್ದರಿಂದ ಕುಡಿಯುವ ನೀರಿನ ಸಮಸ್ಯೆ ಕೂಡ ವ್ಯವಸ್ಥೆ ಮಾಡಲಾಯಿತು. ಮತ್ತು ನಾವು ಸಭೆ ಸೇರಿದಾಗ ಸಿ ಜಯಪ್ಪ ಸರ್ ಅವರು ಶಾಲೆಯ ಕೆಲವು ಕೊರತೆಗಳನ್ನು ನಮ್ಮಲ್ಲಿ ಹಂಚಿಕೊಂಡರು. ಇದರಿಂದ ಶಾಲೆಗೆ ಸೇರಿಕೊಳ್ಳುವ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗುತ್ತಿದೆ ಎಂದು ತಿಳಿದು ಬಂತು. ನಾವೇನಾದರೂ ಮಾಡಲು ಸಾಧ್ಯವೇ ಎಂದು ಪ್ರಶ್ನೆ ಅಲ್ಲಿದ್ದ ಎಲ್ಲರಿಗೂ ಬಂತು. ಒಂದು ಸಂಘ ಮಾಡುವುದೆಂದು ತೀರ್ಮಾನ ತೆಗೆದುಕೊಳ್ಳಲಾಯಿತು. ಈ ಜವಾಬ್ದಾರಿಯನ್ನು ನನಗೆ ವಹಿಸಿ ಶೀಘ್ರದಲ್ಲೇ ಇನ್ನೊಂದು ಸಭೆ ಸೇರಿ ಅದಕ್ಕೆ ಒಂದು ರೂಪುರೇಖೆ ಕೊಡಲು ತೀರ್ಮಾನಿಸಲಾಯಿತು. ಆ ದಿನ ಕೂಡ ಕೂಡಿ ಬಂತು. ಆ ಸಭೆಯಲ್ಲಿ ಶ್ರೀಮಾನ್ PR Giriyappa ಅವರು LKG ಮತ್ತು UKG ತರಗತಿಗಳನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ಉಚಿತ ಶಿಕ್ಷಣ ಎಂಬ ಅಭಿಯಾನ ಪ್ರಾರಂಭ ಮಾಡೋಣ ಎಂದು ಪ್ರಸ್ತಾಪ ಮಾಡಿದರು. ಆ ಪ್ರಸ್ತಾಪವನ್ನು ಎಲ್ಲರೂ ಒಪ್ಪಿಕೊಂಡರು. ಅದಕ್ಕೆ ಬೇಕಾಗುವ ಆರ್ಥಿಕ ನೆರವು ನೆರವಿನ ವ್ಯವಸ್ಥೆ ಕೂಡ ಚರ್ಚಿಸಿ ತೀರ್ಮಾನ ಮಾಡಲಾಯಿತು. ಶ್ರೀಮಾನ್ PR Giriyappa ಅವರು ನಮ್ಮ ಊರಿನ ಶಾಸಕರಿದ್ದ ಹಾಗೆ ಅವರು ಅಸಾಧಾರಣ ವ್ಯಕ್ತಿಯ ಕೂಡ. ಇವರು ಮತ್ತು ಇವರ ತಂಡ ಮಾಡಿದ ಊರಿನ ಹೆಬ್ಬಾಗಿಲು ಹನುಮಂತ ದೇವಸ್ಥಾನದ ಜೀರ್ಣೋದ್ಧಾರದ ಕೊಡುಗೆ ಅದಕ್ಕೆ ಸಾಕ್ಷಿ. ದಿನಾಂಕ 21 ಫೆಬ್ರವರಿ 2023ರಂದು ದೊಡ್ಡಪಟ್ಟಣಗೆರೆ ಕ್ಷೇಮಾಭಿವೃದ್ಧಿ ಸಂಘ ಎಂದು ಕರ್ನಾಟಕ ರಾಜ್ಯದಿಂದ ನೋಂದಣಿ ಹೊಂದಿತು ಮತ್ತು ದಿನಾಂಕ 9 ಆಗಸ್ಟ್ 2023ರಂದು ದೊಡ್ಡಪಟ್ಟಣಗೆರೆಯ ಶಾಲೆಯ ಆವರಣದಲ್ಲಿ ತುಂಬ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡಲಾಯಿತು. ಆ ದಿನದಿಂದ ನಮ್ಮ LKG ಮತ್ತು UKG ತರಗತಿಗಳ ಪ್ರಕ್ರಿಯೆ ಪ್ರಾರಂಭವಾಯಿತು. LKG ಮತ್ತು UKG ತರಗತಿಗಳಿಗೆ ಕೊಠಡಿಗಳ ಕೊರತೆ ಇತ್ತು. ಇದು ಇರುವ ಯಾವ ಕೊಠಡಿಗಳೂ ಕೂಡ ಚೆನ್ನಾಗಿರಲಿಲ್ಲ. ನಮ್ಮ ಅದೃಷ್ಟಕ್ಕೆ ಹೊಸ ಕೊಠಡಿಯೊಂದು ಕಟ್ಟಿಸಿ ಬೀಗ ಹಾಕಿದ್ದರು. ಆಗ ನಾನು ಮತ್ತು ಶ್ರೀ ಜಯಪ್ಪ ಸರ್ ಸಂಬಂಧಪಟ್ಟ BO ಅವರನ್ನು ಭೇಟಿ ಮಾಡಿ ನಮ್ಮ ಕಾರ್ಯಕ್ರಮದ ವಿವರ ತಿಳಿಸಿದ ತಕ್ಷಣ ಯಾವ ಪ್ರಶ್ನೆಯೂ ಮಾಡದೆ ನಮಗೆ ಕೊಠಡಿಯ ಕೀಲಿಕೈ ತಕ್ಷಣವೇ ನಮ್ಮ ಕೈಗೆ ಕೊಟ್ಟರು. ನಮಗೆ ಆನಂದವೋ ಆನಂದ, ವೆರಿ ಹ್ಯಾಪಿ. BEO ಅವರಿಗೆ ಧನ್ಯವಾದಗಳನ್ನು ಹೇಳಿ ಬಂದೆವು. ಇನ್ನು ಮಕ್ಕಳನ್ನು ಯಾರು ಸೇರಿಸುತ್ತಾರೆ, ಅದಕ್ಕೆ ಏನು ಮಾಡಬೇಕು? ಆಗ ನಮಗೆ ಹೊಳೆದಿದ್ದು ಸುತ್ತಮುತ್ತಲ ಹಳ್ಳಿಗಳಿಗೆ ಭೇಟಿ ನೀಡಿ ಮನೆ ಮನೆಗೂ ಹೋಗಿ ಉಚಿತ ಶಿಕ್ಷಣ ಕೊಡುವ ಪ್ರಚಾರ ಮಾಡುವ ನಿರ್ಧಾರ ಮಾಡಿದೆವು. ಬ್ಯಾನರ್ಗಳನ್ನು ಮತ್ತು ಪಾಂಪ್ಲೇಟ್ಗಳನ್ನು ಹಿಡಿದು ಆಗ SDMC ಅಧ್ಯಕ್ಷರಾದ ಶ್ರೀ ಲೋಕೇಶ್ ಕುರುಬಗೆರೆ ಅವರ ಸಹಾಯದಿಂದ ಸುತ್ತಮುತ್ತಲ ಹಳ್ಳಿಗಳಿಗೆ ಭೇಟಿ ನೀಡಿದೆವು. ಇದರಲ್ಲಿ ಶಾಲೆಯ ಶಿಕ್ಷಕ ಮತ್ತು ಶಿಕ್ಷಕಿಯರು ಭಾಗವಹಿಸಿದ್ದರು. ಅಲ್ಲದೆ ನಮ್ಮ ಸಂಘದ ಖಜಾಂಚಿಯವರಾದ ಶ್ರೀ PT Ranganathappa ಅವರು ಕೂಡ ಪಾಲ್ಗೊಂಡಿದ್ದರು. ಖಂಡಿತ SDMC ಅಧ್ಯಕ್ಷರಾದ ಶ್ರೀ ಲೋಕೇಶ್ ಕುರುಬಗೆರೆ ಅವರು ನಮ್ಮ ಜೊತೆ ಪಾಲ್ಗೊಂಡಿದ್ದು ತುಂಬ ಅನುಕೂಲವಾಯಿತು. ಈ ಸಂದರ್ಭದಲ್ಲಿ ಅವರಿಗೆ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಮುಂದೆಯೂ ಕೂಡ ನಾನು ನಿಮ್ಮ ಸಹಾಯದಲ್ಲಿ ಇರುತ್ತೇನೆ ಎಂದು ಶ್ರೀ ಲೋಕೇಶ್ ಅವರು ಹೇಳಿದರು. ಫಲಿತಾಂಶ, ಮರುದಿನವೇ ಮಕ್ಕಳ ಸೇರ್ಪಡೆ ಪ್ರಾರಂಭವಾಯಿತು. ದಿನಾಂಕ 7 ಆಗಸ್ಟ್ 2024ರಂದು ವಿದ್ಯಾದೇವತೆ ಶ್ರೀ ಶಾರದಾ ಪೂಜೆಯ ಸರಳ ಪೂಜೆಯೊಂದಿಗೆ LKG ಮತ್ತು UKG ತರಗತಿಗಳನ್ನು ಪ್ರಾರಂಭ ಮಾಡಲಾಯಿತು. ನಾನು, ಸಿ ಜಯಪ್ಪ ಸರ್ ಮತ್ತು PS Nagarajappa, retired principal, ಹಾಗೂ SDMC Lokesh Kurubagere ಮತ್ತು ಶಿಕ್ಷಕಿಯರು ಸೇರಿ ನಮಗೆ ಬೇಕಾದ LKG ಮತ್ತು UKGಗೆ ಬೇಕಾದ ಶಿಕ್ಷಕಿಯರನ್ನು ಆಗಲೇ ನೇಮಕ ಮಾಡಿಕೊಂಡಿದ್ದೆವು. ಹಾಗೂ ನಾನು, ಶ್ರೀ ಜಯಪ್ಪ ಸರ್ ಹಾಗೂ PS Nagarajappa, ನಿವೃತ್ತ ಪ್ರಿನ್ಸಿಪಾಲ್ ಅವರು ಸೇರಿ LKG ಮತ್ತು UKG ವಿದ್ಯಾರ್ಥಿಗಳಿಗೆ ಯಾವ್ಯಾವ ವಸ್ತುಗಳು ಬೇಕೋ ಅದನ್ನು ಖರೀದಿಸಲಾಗಿತ್ತು. ಆದ್ದರಿಂದ ಅದೇ ದಿನದಂದು ವಿದ್ಯಾರ್ಥಿಗಳಿಗೆ ಎಲ್ಲ ವಿತರಿಸಲಾಯಿತು. ಇದಕ್ಕೆ ಆರ್ಥಿಕ ನೆರವು ನಮ್ಮ ಮಹಾಪೋಷಕರು ಹಾಗೂ ಪೋಷಕರು ಮಾಡಿದ್ದರು. ಸಿ ಜಯಪ್ಪ ಸರ್ ಅವರು LKG ಮತ್ತು UKG ತರಗತಿಗಳನ್ನು ನೋಡಿಕೊಳ್ಳುವ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ನಮಗೆ ಆಶ್ವಾಸನೆ ಕೊಟ್ಟರು. ಇದಾದ ನಂತರ ನಮಗೆ ಎದುರಾಗಿದ್ದು LKG ಮತ್ತು UKG ಆಂಗ್ಲ ಮಾಧ್ಯಮದಲ್ಲಿ ನಡೆಸಲು ಕರ್ನಾಟಕ ಸರ್ಕಾರದಿಂದ ಅನುಮೋದನೆ ತೆಗೆದುಕೊಳ್ಳುವುದು. ಶ್ರೀ ಜಯಪ್ಪ ಸರ್ ಅವರ ಸಹಾಯದಿಂದ ನಾವು ಕಡೂರು ಶಾಸಕರಾದ ಶ್ರೀಮಾನ್ ಆನಂದ್ ಅವರನ್ನು ಭೇಟಿ ಮಾಡಿ ಅವರಿಂದ LKG ಮತ್ತು UKG ಆಂಗ್ಲ ಮಾಧ್ಯಮದಲ್ಲಿ ನಡೆಸಲು ಶಿಫಾರಸು ಪತ್ರ ಪಡೆದು ಶಿಕ್ಷಣ ಇಲಾಖೆಗೆ ನೀಡಲಾಯಿತು. ಕೆಲವೇ ದಿನಗಳಲ್ಲಿ ನಮಗೆ LKG ಮತ್ತು UKG ಆಂಗ್ಲ ಮಾಧ್ಯಮದಲ್ಲಿ ನಡೆಸಲು ಕರ್ನಾಟಕ ಸರ್ಕಾರದಿಂದ ಅನುಮೋದನೆ ದೊರೆಯಿತಲ್ಲದೆ ಬರುವ ವರ್ಷದಿಂದ 1ನೇ ತರಗತಿ ಕೂಡ ಆಂಗ್ಲ ಮಾಧ್ಯಮ ಆಗುವುದೆಂದು ಅನುಮೋದನೆ ನೀಡಲಾಗಿತ್ತು. ಇದಾದ ನಂತರ ನಾವು ನಿರಾಳವಾಗಿ ಉಸಿರಾಡಿದೆವು. ಅಲ್ಲಿವರೆಗೂ ನಮಗೆ ಹೇಗಪ್ಪ ಅಂತ ಅನ್ನಿಸ್ತಾ ಇತ್ತು. ಹೀಗೆ ಪ್ರತಿ ವರ್ಷ ಒಂದೊಂದು ತರಗತಿಯನ್ನು ಆಂಗ್ಲ ಮಾಧ್ಯಮವನ್ನಾಗಿ ಸರ್ಕಾರ ಮಾಡುತ್ತದೆ. ಇನ್ನು 5 ವರ್ಷಗಳಲ್ಲಿ ಈ ಶಾಲೆ ಆಂಗ್ಲ ಮಾಧ್ಯಮ ಶಾಲೆ ಎನಿಸಿಕೊಳ್ಳುತ್ತದೆ. ಅನುಮೋದನೆ ಸಿಕ್ಕಿದ ನಂತರ ಧನ್ಯವಾದಗಳನ್ನು ತಿಳಿಸಲು ಶಾಸಕರನ್ನು ಭೇಟಿ ಮಾಡಿದೆವು. ಈ ವಿಷಯ ತಿಳಿದ ಶಾಸಕರು ಹಿರಿಯ ವಿದ್ಯಾರ್ಥಿಗಳನ್ನು ತುಂಬ ಮೆಚ್ಚಿಕೊಂಡರು ಹಾಗೂ ಏನೇ ಸಹಾಯ ಬೇಕಾದರೂ ನೀವು ನನ್ನಲ್ಲಿ ಯಾವಾಗ ಬೇಕಾದರೂ ಬರಬಹುದೆಂದು ಹೇಳಿದರು. ಶ್ರೀ ಜಯಪ್ಪ ಸರ್ ಅವರ ಮಾರ್ಗದರ್ಶನದಿಂದ ನಮ್ಮ LKG ಮತ್ತು UKG ಶಿಕ್ಷಕಿಯರು ಮಕ್ಕಳಿಗೆ ಚೆನ್ನಾಗಿ ಬೋಧನೆ ಮಾಡುತ್ತಿದ್ದಾರೆ. ಯಾವ ಒಂದು ಸಂಶಯವೂ ಇಲ್ಲ. ಮಕ್ಕಳನ್ನು ನೋಡಿದರೆ ಗೊತ್ತಾಗುತ್ತೆ. ಒಂದು ವರ್ಷ ಯಾವ ಅಡೆತಡೆ ಇಲ್ಲದೆ ಯಶಸ್ವಿಯಾಗಿ ನಡೆದು ಎರಡನೇ ವರ್ಷಕ್ಕೆ ಕಾಲಿಡುತ್ತಿದ್ದೇವೆ. ಇಲ್ಲಿಯವರೆಗೂ ಶ್ರೀ ಜಯಪ್ಪ ಅವರು ಹೆಜ್ಜೆ ಹೆಜ್ಜೆಗೂ ಸಹಾಯ ಮಾಡಿದ್ದಾರೆ. ಅವರು ಅವರ ಟೂ ವೀಲರ್ನಲ್ಲಿ ಓಡಾಡಿದ್ದು ಒಂದು ಮರೆಯಲಾಗದ ಅನುಭವ. ಈ ಮಧ್ಯೆ ಶ್ರೀ ಮಂಜುನಾಥ ಶರ್ಮಾ ಅವರು ಪಟ್ಟಣಗೆರೆ ರಂಗನಾಥ ಶಾಸ್ತ್ರಿ ಹಾಗೂ ಕೃಷ್ಣವೇಣಮ್ಮ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ಸುಮಾರು 1 ಲಕ್ಷ ರೂಪಾಯಿ, ಅದಕ್ಕೂ ಮೀರಿರಬಹುದು, RO water ಸಿಸ್ಟಮನ್ನು ಶಾಲೆಗೆ ನೀಡಿದ್ದಾರೆ. ಅಷ್ಟರಲ್ಲಿ ಅದರಲ್ಲೇ ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಎರಡನೇ ವರ್ಷ 20, 25, 26 ಕೂಡ ಮಕ್ಕಳ ನೋಂದಣಿಗೋಸ್ಕರ ಸುತ್ತಮುತ್ತಲ ಹಳ್ಳಿಗಳಿಗೆ ಬ್ಯಾನರ್ಗಳೊಂದಿಗೆ ಭೇಟಿ ನೀಡಿ ಮಕ್ಕಳನ್ನು ನಮ್ಮ ಉಚಿತ ಶಿಕ್ಷಣ ಶಾಲೆಗೆ ಸೇರಿಸಿ ಎಂದು ಹೇಳಲು ಪೋಷಕರಲ್ಲಿ ವಿನಂತಿ ಮಾಡಿದೆವು. ಫಲಿತಾಂಶ ಹೆಚ್ಚು ಮಕ್ಕಳು ಸೇರಿಕೊಂಡಿದ್ದಾರೆ. ಆದರೆ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಅಂದರೆ ಒಂದನೇ ತರಗತಿಗೆ ಮತ್ತೆ ಕೊಠಡಿಗೆ ತೊಂದರೆ ಆಯಿತು. ಅಂದರೆ ಯಾವ ಕೊಠಡಿಯೂ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಆದರೆ ಅದನ್ನು ಎರೆಹಳ್ಳಿ ಸಿ ನೀಲಕಂಠಪ್ಪ ಅವರು ಸುಮಾರು 1.5 ಲಕ್ಷ ರೂಪಾಯಿಗೂ ಮೀರಿರಬಹುದು ಖರ್ಚು ಮಾಡಿ ಒಂದು ಕೊಠಡಿಯನ್ನು ನವೀಕರಿಸಿ ನಮ್ಮ ತೊಂದರೆಯನ್ನು ನಿವಾರಣೆ ಮಾಡಿದರು. ಅವರ ಅಮೃತ ಹಸ್ತದಿಂದಲೇ ಆ ಕೊಠಡಿಯನ್ನು ದಿನಾಂಕ 79/7/2025ರಂದು ಉದ್ಘಾಟನೆ ಮಾಡಿ ಆ ದಿನವೇ ಶಾಲೆಯ ಪುನರಾರಂಭ ಮಾಡಲಾಯಿತು.
ಶ್ರೀ ಜಯಪ್ಪ ಸರ್ ಅವರು ಈ ನವೀಕರಣ ಕಾರ್ಯಕ್ಕೆ ತುಂಬ ಜಾಗರೂಕತೆಯಿಂದ ಸಹಯೋಗ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ನೀಲಕಂಠಪ್ಪನವರು ಮಾಡಿರುವ ಈ ಸಹಾಯಕ್ಕೆ ದೊಡ್ಡಪಟ್ಟಣಗೆರೆ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲೆಂದು ಪ್ರಾರ್ಥಿಸುತ್ತೇನೆ. ಶ್ರೀ ನೀಲಕಂಠಪ್ಪ ಅವರು ಈ ಶಾಲೆಯಲ್ಲೇ ಓದಿದವರು. ಅದರಿಂದ ಈ ಶಾಲೆಯ ಮೇಲೆ ಒಂದು ಅಭಿಮಾನ ಇದೆ. ಈ ವರ್ಷದಿಂದ ಮಕ್ಕಳಿಗೆ ಕಂಪ್ಯೂಟರ್ ತರಬೇತಿ ಕೂಡ ಪ್ರಾರಂಭ ಮಾಡಲಾಗಿದೆ. ನನ್ನ ಆತ್ಮೀಯ ಸ್ನೇಹಿತರೊಬ್ಬರು ಕಂಪ್ಯೂಟರ್ ದಾನ ಮಾಡಿದರು. ಈ ಕಂಪ್ಯೂಟರ್ನು ಬೆಂಗಳೂರಿಂದ ಪಟ್ಟಣಗೆರೆ ಶಾಲೆಗೆ ಕಳುಹಿಸಿಕೊಟ್ಟ ಶ್ರೀ ಕಾರ್ತಿಕ್ ಅವರಿಗೆ ದೊಡ್ಡ ಪಟ್ಟಣಗೆರೆ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಕಂಪ್ಯೂಟರ್ ಪಾಠ ಕಲಿಸಲು ಶಿಕ್ಷಕಿಯನ್ನು ನೇಮಕ ಮಾಡಿಕೊಂಡಿದ್ದೇವೆ. ಅವರ ಸಂಭಾವನೆಯನ್ನು ಪಟ್ಟಣಗೆರೆ ದಿವಂಗತ ಶೇಷಮ್ಮ ಮತ್ತು ದಿವಂಗತ ಪರ್ವತಾಚಾರ್ ಅವರ ಮಕ್ಕಳು ಪಿ ಹೇಮಂತ್ ಕುಮಾರ್ ಮತ್ತು ಅವರ ಅಣ್ಣ ತಮ್ಮಂದಿರು ವಹಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಪಿ ಹೇಮಂತ್ ಕುಮಾರ್ ಅವರಿಗೆ ದೊಡ್ಡ ಪಟ್ಟಣಗೆರೆ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಶ್ರೀ ಪಿ ಹೇಮಂತ್ ಕುಮಾರ್ ಅವರು ADCTS India Private Limited UK collaboration ಕಂಪನಿಯ ಮಾಲೀಕರು. ಹತ್ತಾರು ಉದ್ಯೋಗಿಗಳು ಈ ಅವರ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. Wish him great success, all the best. Shri Jayappa sir ಅವರ ಪ್ರಯತ್ನದಿಂದಲೇ ಒಂದನೇ ತರಗತಿಗೆ ಒಬ್ಬ ಶಿಕ್ಷಕಿಯವರನ್ನು ಕೂಡ ಸರ್ಕಾರದಿಂದ ಕೊಟ್ಟಿದ್ದಾರೆ. ಈ ಶಾಲೆಗೆ 2027ಕ್ಕೆ 100 ವರ್ಷ ಆಯಿತು. ಕೊಠಡಿಗಳ ಪರಿಸ್ಥಿತಿಗಳನ್ನು ನೀವು ಗಮನಿಸಿರ್ಬೋದು, ಏನೇನೂ ಚೆನ್ನಾಗಿಲ್ಲ. ನಾನು ಮತ್ತು ಶ್ರೀ ಜಯಪ್ಪ ಸರ್ ಹಾಗೂ PT Ranganathappa ಸೇರಿ ಕಡೂರು ಶಾಸಕರಾದ ಶ್ರೀ ಆನಂದ್ ಅವರನ್ನು ಭೇಟಿ ಮಾಡಿ ಈ ವಿಷಯ ತಿಳಿಸಿ ಅವರಿಂದ 10 ಹೊಸ ಕೊಠಡಿಗಳ ಮಂಜೂರಿಗೆ ಶಿಫಾರಸು ಪತ್ರ ಪಡೆದುಕೊಂಡಿದ್ದೇವೆ. ಈ ಪತ್ರ ಶ್ರೀಮಾನ್ PR Giriyappa ಅವರಿಗೆ ನೀಡಿದ್ದೇವೆ. ಅವರು ಶಿಕ್ಷಣ ಸಚಿವರಾದ ಶ್ರೀಮಾನ್ ಬಂಗಾರಪ್ಪ ಅವರಿಗೆ ತಲುಪಿಸಲಿದ್ದಾರೆ. ತಲುಪಿಸದೇ ಅಲ್ಲ, ಅವರು ಬಂಗಾರಪ್ಪ ಅವರಿಗೆ ಹೇಳಿ ಏನಾದರೂ ಮಾಡಿ ಅಪ್ರೂವಲ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ದೊಡ್ಡಪಟ್ಟಣಗೆರೆ ಸುತ್ತಮುತ್ತ ಹತ್ತಾರು ಹಳ್ಳಿಗಳಿವೆ. ಈ ಶಾಲೆಯನ್ನು ಉತ್ತಮ ಶಾಲೆಯನ್ನಾಗಿ ಮಾಡಿದಲ್ಲಿ ಪ್ರತಿ ಒಬ್ಬರಿಗೂ ಅನುಕೂಲವಾಗುತ್ತೆ. ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಎಲ್ರಿಗೂ ಅನುಕೂಲವಾಗುತ್ತೆ. ಬೇರೆ ಪಟ್ಟಣಗಳಿಗೆ ಮಕ್ಕಳನ್ನು ಸೇರಿಸುವ ಅಗತ್ಯವಿಲ್ಲ ಅನ್ನೋ ಒಳ್ಳೆಯ ಶಿಕ್ಷಣ, ಇಲ್ಲೇ ಒಳ್ಳೆಯ ಶಿಕ್ಷಣ ನೀಡಿದ ಮೇಲೆ ಬೇರೆ ಕಡೆ ಕಳಿಸುವ ಅಗತ್ಯ ಬರುವುದಿಲ್ಲ. ಈ ಶಾಲೆಯನ್ನು ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕೆಂಬುದು ಸಂಘದ ಒಂದು ಗುರಿ, ದೃಷ್ಟಿ ಎಲ್ಲ. ಸಾವಿರಾರು ರೂಪಾಯಿ ಫೀಸ್ ಕೊಟ್ಟು ಬೇರೆ ಪಟ್ಟಣಗಳಿಗೆ ಕಳಿಸಿ ಮಕ್ಕಳನ್ನು ಓದಿಸುವ ಬದಲು ಇಲ್ಲಿ ಸೇರಿಸಿ ಆ ಹಣ ಉಳಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಉಪಯೋಗಿಸಬಹುದು. ಅಷ್ಟೇ ಅಲ್ಲ, ಮಕ್ಕಳನ್ನು ಕಳಿಸುವುದು, ಕರೆತರುವುದು ಅದು ಕೂಡ ತುಂಬ ತೊಂದರೆ ಆಗುತ್ತದೆ. ಅದನ್ನು ಕೂಡ ಪೋಷಕರು ಯೋಚನೆ ಮಾಡಬೇಕಾದ್ದು. ಆದ್ದರಿಂದ ನಿಮ್ಮಲ್ಲಿ ಒಂದು ವಿನಂತಿ ಏನೆಂದರೆ, ನಿಮ್ಮ ಬಂಧು ಬಾಂಧವರಿಗೆ ಅವರ ಮಕ್ಕಳನ್ನು ಈ ಶಾಲೆಗೆ ಸೇರಿಸಲು ಹೇಳಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ನಮ್ಮ ಕಳಕಳಿಯ ಪ್ರಾರ್ಥನೆ, ಈ ಸಂದೇಶವನ್ನು ಸುತ್ತಮುತ್ತ ಹಳ್ಳಿಗಳಿಗೆ ಮುಟ್ಟುವಂತೆ ಮಾಡುವುದು ನಿಮ್ಮ ಕರ್ತವ್ಯ ಅಂತ ಹೇಳ, ಕರ್ತವ್ಯ ಅಂತಲೇ ಹೇಳ್ತೇನೆ, ಕರ್ತವ್ಯ ಪ್ಲೀಸ್. ಈ ಸಂಘ ಈ ಮಟ್ಟಕ್ಕೆ ಬೆಳೆಯಲು ಶ್ರೀಮಾನ್ ಗಿರಿಯಪ್ಪ ಅವರು ಅವರ ಮಾರ್ಗದರ್ಶನ ಕಾರಣ. ಈ ಸಂದರ್ಭದಲ್ಲಿ ಸಂಘದ ವತಿಯಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅವರಿಗೆ ದೀರ್ಘ ಆಯಸ್ಸು, ಆರೋಗ್ಯ ದೇವರು ಕರುಣಿಸಲಿ. ಮುಂದೆಯೂ ಕೂಡ ಅವರ ಮಾರ್ಗದರ್ಶನ ನಮಗೆ ದೊರೆಯುವುದಿರಲಿ ಎಂದು ಆಶಿಸುತ್ತೇನೆ. ಇನ್ನೊಂದು ವಿಷಯ ನಿಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಅದೇನೆಂದರೆ, ಈ ಶಾಲೆಯಲ್ಲಿ ಓದಿ ಒಳ್ಳೆಯ ಉದ್ಯೋಗ ಗಳಿಸಿದವರು ಕೂಡ ಇದ್ದಾರೆ. ಉದಾಹರಣೆಗೆ ವೀರಭದ್ರಪ್ಪ ಅವರು, PR Giriyappa ಅವರು, PT Krishnappa ಅವರು, PC Lakshminarayana ಅವರು, PS Nagarajappa, PS Jayanna, PT Chandrappa, PT Ranganathappa, ಹೀಗೆ ಬೆಳೀತಾ ಹೋಗುತ್ತೆ. ಎಲ್ಲರನ್ನೂ ಹೆಸರು ಕೊಡಲಿಕ್ಕಾಗ್ತಾ ಇಲ್ಲ ಇವಾಗ. ಅಲ್ಲದೆ ಇಂಡಸ್ಟ್ರಿ ನಡೆಸ್ತಾ ಇರೋರು ಕೂಡ ಇದ್ದಾರೆ. ಅವರಲ್ಲಿ ಯಾರು ಅಂತಂದರೆ P Hemanth Kumar, PM Raghukumar, PK Annaiah, Somashekar, PK ಅಣ್ಣಯ್ಯ ಅವರ ಅಣ್ಣ ಅವರ ಮಗ ಅಂತ ಕಾಣುತ್ತೆ, ಅವರ ಹೆಸರು ನನಗೆ ಗೊತ್ತಿಲ್ಲ, ಅವರು ಕೂಡ ನಡೆಸ್ತಾ ಇದ್ದಾರೆ. ಹೀಗೆ ಸಾಕಷ್ಟು ಮಂದಿ ಇದ್ದಾರೆ. ಇವರೆಲ್ಲ ಏನು ಕಾನ್ವೆಂಟ್ ಸ್ಕೂಲಲ್ಲಿ ಓದಿದವರೆಲ್ಲ ಎಲ್ಲರೂ, ಓಕೆನಾ? ಆದ್ದರಿಂದ ಕಾನ್ವೆಂಟಿನಲ್ಲೇ ಓದಬೇಕೆಂದಿಲ್ಲ, ಅಥವಾ ಕಾನ್ವೆಂಟಿನಲ್ಲಿ ಓದಿದ ಮಾತ್ರಕ್ಕೆ ಒಳ್ಳೆಯ ಉದ್ಯೋಗ ಸಿಗುತ್ತದೆ ಎಂದು ಹೇಳಲಿಕ್ಕಾಗೋದಿಲ್ಲ. ಇಂಥ ಶಾಲೆಯಲ್ಲಿಯೂ ಕೂಡ ಓದಿ ಮುಂದೆ ಬರಬಹುದು. ಕೊನೆಯದಾಗಿ ಶ್ರೀ ಜಯಪ್ಪ ಸರ್ ವೃತ್ತಿಯಿಂದ ನಿವೃತ್ತಿ ಹೊಂದುತ್ತಿದ್ದಾರೆ ವಿನಃ ನಮ್ಮ ಸಂಘದಿಂದ ನಿವೃತ್ತಿ ಹೊಂದಬೇಡಿ ಎಂದು ನಮ್ಮ ಕಳಕಳಿಯ ಪ್ರಾರ್ಥನೆ. ನಮ್ಮ ಸಂಘದಲ್ಲಿ 80 ಸದಸ್ಯರಿದ್ದಾರೆ. ಪೋಷಕರು, ಮಹಾಪೋಷಕರು ಮತ್ತು ಸಾಮಾನ್ಯ ಸದಸ್ಯರು, ಹೀಗೆ ಮೂರು ವಿಧವಾದ ಸದಸ್ಯರಿದ್ದಾರೆ. ಈವರೆಗೆ ಮಹಾಪೋಷಕರು, ಪೋಷಕರು ಇವರಿಂದ ಮಾತ್ರ ಆರ್ಥಿಕ ಸಹಾಯ ದೊರೆಯುತ್ತಿದೆ. ಆದ್ದರಿಂದ ಬೇರೆ ಸದಸ್ಯರಲ್ಲಿ ಸಂಘದ ವತಿಯಿಂದ ಈ ಸಂದರ್ಭದಲ್ಲಿ ಸದಸ್ಯರೆಲ್ಲರಿಗೂ ಕಳಕಳಿಯ ವಿನಂತಿ, ತಾವೂ ಕೂಡ ಆರ್ಥಿಕ ಸಹಾಯ ಮಾಡಿ ನಮ್ಮ ಈ ಯಶಸ್ವಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಂಗಾವಲಾಗಿ. ನಿಮ್ಮ ಒಂದು ಸಪೋರ್ಟ್ ಇಲ್ಲದೆ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ತುಂಬ ಜನ, ತುಂಬ ಮಹಾಪೋಷಕರು ಇಲ್ಲ, ಪೋಷಕರು ಇಲ್ಲ, ಬೆರಳಲ್ಲಿ ಎಣಿಸುವಷ್ಟು ಜನ ಮಾತ್ರ ಮಾತ್ರ ಇದ್ದಾರೆ. ಅಂದರೆ 80 ಜನದಲ್ಲಿ ಒಂದು 15% ಮಾತ್ರ ಇರ್ಬೋದು. ಅದರಿಂದ ನಿಮಗೆ ಇನ್ನೊಂದು ಸರಿ ಕಳಕಳಿಯ ಪ್ರಾರ್ಥನೆ, ತಾವು ಕೂಡ ಆರ್ಥಿಕವಾಗಿ ಸಹಾಯ ಮಾಡಿ ಇದನ್ನು, ಈ ಶಾಲೆಯನ್ನು ಬೆಳೆಸಲು ಸಹಾಯ ಮಾಡಿ. ಇಷ್ಟು ಹೇಳಬಲ್ಲೆ ನಾನು, ಇದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅಷ್ಟು ಮೇ ಬಿ ನೀವೇನಾದ್ರು ತಿಳ್ಕೊಳ್ಳಿ. ಇಷ್ಟು ಹೇಳಿ ನನ್ನ ಈ ಸಂದೇಶವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಶ್ರೀ ಕಟ್ಟೆಹೊಳೆಯಮ್ಮ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.